ರಂಗಡ್ಯಾಗ ಕಟೋರ ಬೈ.
ಪ್ಯಾಟ್ಯಾಗ ಮಾರವಾಡ ರಂಗಡ್ಯಾಗ ಕಳತೇನೋ ಒಳ ನಿನಗ.
ನಡಿ ಬಾಳ ಹೋಗುಣ ಪ್ಯಾಟ್ಯಾಗ ಮಾರ್ವಾಡ ರಂಗಡ್ಯಾಗ ಕೈಯ ಸುಖ ಕೊಡಸ್ತೀನೋ ಬಾಳ ನಿನಗ.
ಏ ನಡಿಬಳ ಹೋಗುಣ ಪ್ಯಾಟ್ಯಾಗ ಮಾರ್ವಾಡ ರಂಗಡ್ಯಾಗ ಕೈಯ ಸುಖ ಕೊಡತೀನೋ ಬಾಳ ನಿನಗ.
ಮಿತ್ರ ಚೆನ್ನಾಗಿ ಹೇಳು.
ಯಾಕೇನು ಕಡಿಮೆಲ್ಲೋ ಬಾಳ ನಮಗ ಮಸ್ತೈತು ಮಣಿಯಾಗ ಶಂಕರ್ ಕೊಟ್ಟ ಮರ ತಾನಪ್ಪ ನಮಗ.
ಬಾಳ ನಮಗ ಮಾರ್ವಾಡ ಮನೆಯಾಗ ಸಕ ಕೊಟ್ಟ ಮರತಾನಪ್ಪ ನಮಗ.
ಮಿತ್ರ ಚೆನ್ನಾಗಿ ಹೇಳು.
ಯಾಕೇನು ಕಡಿಮೆಲ್ಲೋ ಬಾಳ ನಮಗ ಮಸ್ತೈತು ಮಣಿಯಾಗ ಶಂಕರ್ ಕೊಟ್ಟ ಮರ ತಾನಪ್ಪ ನಮಗ.
ಮಾರಾಟ ಗೆಳ ಹೇಳ್ತಾರೆ ಕೇಳ.
ಮಿತ್ರ ಚೆನ್ನಾಗಿ ಹೇಳು ಅಂತ.
ನಮಗ ಮಾತತು ಮನೆಯಾಗ ಸಕಾರ ಕೊಟ್ಟ ಮರತಾನಪ್ಪ ನಮಗ.
ಬೆಳ್ಳಿ ಬಂಗಾರ ಮಸ್ತೈತು ಮಣಿಯಾಗ ಹಾಲು ಹೈಣದೊಳಗ ಶಂಕರ್ ಕೊಟ್ಟ ಮರ ತಾನಪ್ಪ ನಮಗ.
ಶಂಕರ್ ಕೊಟ್ಟ ಮರ ಗೆಳ ಹೇಳ್ತಾರೆ ಕೇಳ.
ಮಾತತು ಮನೆಯಾಗ ಹಾಲು ಹಯನದೊಳಗ ಸಕಾರ ಕೊಟ್ಟ ಮರತಾನಪ್ಪ ನಮಗ.
ಮಿತ್ರ ಚೆನ್ನಾಗಿ ಹೇಳು.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವನ ದೇವರ ಆತನ್ ಕೊದಿ ಮಾಡುವೆ ನಮಸ್ಕಾರ.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವನ ದೇವರ ಅಟ ಕೋಗಿ ಮಾಡುವೆ ನಮಸ್ಕಾರ.
ಮಿತ್ರ ಚೆನ್ನಾಗಿ ಹೇಳು.
ಏನ್ ಗೆಳ, ನಾ ಹೇಳ್ದಾರ ತಿಳಿಬೇಕೇನು?
ಮಿತ್ರ ನನಗೇನ್ ತಿಳಿ ಬಂದಿಲ್ಲ ನೋಡು.
ಏನ್ಪಾ ಗೆಳೆಯ, ನನಗೇನ ದೇವ್ರನ್ನ ಅದ್ರಿಂದ ಕಮ್ಮಿ ಮಾಡಿಲ್ಲ ಗೆಳೆಯ.
ಹಾ ಹಾ
ಏನ್ಪ ಗೆಳೆಯ, ನನಗೆ ದೇವ್ರ ಐತಿ, ಅದ್ರಿಂದ ನಾನು ಕಮ್ಮಿ ಮಾಡಿಲ್ಲ ಗೆಳೆಯ.
ಹಾ. ಹಾ.
ಸುಮ್ಮನೆ ನನ್ನ ಮೇಲೆ ಬರುವಂತನಾಗುವ.
ಹಾ ಮಿತ್ರ ಹೋಗು ನಡಿ ಅಂತ ನಗೋ.
ಗುಜರಾತ ಬಿಟ್ಟಿನ ಬಂದಿನ ಇಲ್ಲಿನ, ಮಾರ್ವಾಡ ಬಿಟ್ಟಿನ ಬಂದಿನ ಇಲ್ಲಿನ, ತಂದಿನ ಸೋಟ ಲೋಟ.
ಗುಜರಾತ ಬಿಟ್ಟನ ಬಂದಿನ ಎಲ್ಲೆನ, ಮಾರ್ವಾಡ ಬಿಟ್ಟನ ಬಂದಿನ ಎಲ್ಲೆನ, ತಂದಿನ ಸೋಟ ಲೋಟ.
ಗುಜರಾತ ಬಿಟ್ಟಿನ ಬಂದಿನ ಇಲ್ಲಿನ, ಮಾರ್ವಾಡ ಬಿಟ್ಟಿನ ಬಂದಿನ ಇಲ್ಲಿನ, ತಂದಿನ ಸೋಟ ಲೋಟ.
ಗುಜರಾತ ಬಿಟ್ಟ ನಾ ಬಂದಿನ, ಮಾರ್ವಾಡ ಬಿಟ್ಟ
ಗುಜರಾತ ಬಿಟ್ಟನ ಬಂದಿನ ಎಲ್ಲೆನ, ಮಾರ್ವಾಡ ಬಿಟ್ಟನ ಬಂದಿನ ಎಲ್ಲೆನ, ತಂದಿನ ಸೋಟ ಲೋಟ.
ಅರೆ ಇಲ್ಲಿ ಬಂದಿನ ಗೆಣಸಿನ ತೋಟ,
ಇಲ್ಲಿ ಬಂದಿನ ಗದಗಿನ
ಇಲ್ಲಿ ಬಂದರ ಗಸಿದಿನ ತೋಟ,
ಅರೆ ಯಾರು ಮಾಡುವುದಿಲ್ಲ.
ಇಲ್ಲಿ ಬಂದರು ಬಿ ಮಾಡಿದಿನ ತೋಟ.
ಅರೆ ಬಂದು ಬಂದು ಅರೆ ಬಂದು ಬಂದು ವೈರಿ ನೀವು.
ಗುಜರಾತ ಬಿಟ್ಟನ ಬಂದಿನ ಎಲ್ಲೆನ, ಮಾರ್ವಾಡ ಬಿಟ್ಟನ ಬಂದಿನ ಎಲ್ಲೆನ,
ಇಲ್ಲಿನ ಮಾರ್ವಾಡ ಬಿಟ್ಟಿನ ಬಂದಿನ ಇಲ್ಲಿನ, ತಂದಿನ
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 ಸೋಟ
ಲೋಟ.
ಸೋಟ ಲೋಟ.
ಲೋಟ.
ಮಾರ್ವಟ ಬೆಟ್ಟ ನಾ ಬಂದೆನೋ ಎಲ್ಲಿಗೆ ತಂದೆನ ಸೋಟ
ಅದೇ ನಮ್ಮ ದೇಶ ಬಿಟ್ಟು ಈ ದೇಶದಾಗ ನಾವು ಸಡ್ಜಿ ಮಂದಿ ಏನು ಗಡಿಸಿರ್ತಾವ, ಏನು ಗಡಿಸಿರ್ತಾವ, ಒಂದು ಲೋಟ ಗಡಿಸಿರ್ತಾವ, ಒಂದು ಪೆಟ ಗಡಿಸಿರ್ತಾವ. ಗಳಿಸಿ ಗಳಿಸಿ ನಾವು ಇಟ್ಟು ಬಿಡ್ತಾವ, ಇಟ್ಟು ಬಿಡ್ತಾವ.
ಆ, ನಾವು ಮಾರವಾಡ್ಯರು, ನಾವು ಮಾರವಾಡ್ಯರು, ಮುತ್ತು ಮಾಣಿಕ್ಯ ರತ್ನ ಮಾರಾವರು.
ನಾವು ಮಾರ್ವಾಡ್ಯಾರು ಮೂವತ್ತು ರಕ್ತ ಮಾಣಿಕ್ಯಪ್ಪ ಮಾಡ.
ನಾವು ಮಾರ್ವಾಡ್ಯರು, ನಾವು ಮಾರ್ವಾಡ್ಯರು, ಮತ್ತು ಮಾಣಿಕ್ಯ ವ್ಯಾಪಾರ.
ಮಾರವರು.
ನಾವು ಮಾರವಾಡ್ಯರು, ನಾವು ಮಾರವಾಡ್ಯರು, ಮುತ್ತು ಮಾಣಿಕ್ಯ ರತ್ನ ಮಾರಾವರು.
ನಾವು ಮಾರ್ ಮೂವತ್ತ ಮಾಣಿಕ್ಯ ವ್ಯಾಪಾರ.
ನಾವು ಮಾರ್ವಾಡ್ಯರು, ನಾವು ಮಾರ್ವಾಡ್ಯರು, ಮತ್ತು ಮಾಣಿಕ್ಯ ವ್ಯಾಪಾರ ಮಾಡವರು.
ಶಾರ ಮುಂಬೈಯದೊಳಗ ನಮ್ಮ ವ್ಯಾಪಾರರೇ,
ಯಾರು ಮುಂಬೈಯದೊಳಗ ನಮ್ಮ ವ್ಯಾಪಾರ ರೇ,
ಅಲ್ಲಿ ಹೋಗಿ ಮುತ್ತ ರತ್ನ ಮಾರಾವರೇ.
ಯಾರು ಸುಡುವಂತೇವ ಹಜಾರು ರೂಪಾಯಿ
ಅಲ್ಲಿ ಹೋಗಿ ಮೂತ್ತ ನಾವು ಹಜಾರ ರೇ.
ನಾವು ಮಾರವಾಡ್ಯರು, ನಾವು ಮಾರವಾಡ್ಯರು, ಮುತ್ತು ಮಾಣಿಕ್ಯ ರತ್ನ ಮಾರಾವರು.
ನಾವು ಮಾರು
ನಾವು ಮಾರ್ವಾಡ್ಯರು.
ನಾವು ಮಾರವಾಡ್ಯರು ಮತ್ತು ರತ್ನ ಮನ ಮಾರವರು.
ಅರೇ ನಮ್ಮ ಸೊಸಿ ಮಾಡಿ ಕರ್ಕೊಂಡು ಯಾಕೆ ತಗೊಂಡು ಹೋಗಿದ್ದಾವ, ಎಲ್ಲಿ ಹೋಗಿದ್ದಾವ? ದುಕಾನ್ ಬಂದ್ ಮಾಡಿ ಎಲ್ಲಿ ಹೋಗಿದ್ದಾವ, ಎಲ್ಲಿ ಹೋಗಿದ್ದಾವ?
ಈ ದಾರಿಕರನ್ನ ಹಾದಿಯಲ್ಲಿ ಇರ್ತಾನ, ಅವನ ವಿಚಾರ ಮಾಡಿ ಕೇಳ್ತಾನ. ದಾರಿಕರನ್ನ ನಮ್ಮ ಕರ್ಕೊಂಡು ಎಲ್ಲಿ ಹೋಗಿದ್ದಾವು? ನೋಡಿದ್ದಾವು ನೋಡಿದ್ದಾವು
ಏನ್ರಿ ಸೆಟ್ ಏನ್ ಸೆಡ್ಜಿ ಅವ್ರು ನಿಮ್ ಕರ್ಕೊಂಡು ನೀವು ನೋಡಿ ನೋಡ್ರಿ ಸೆಡ್ಜಿ ಅವ್ರನವ.
ನೋಡ್ರಿ ದಾರಿಕರನ್ನ, ಹಂಗೆ ಮಾಡಬೇಡ್ರಿ.
ಏನ್ರಿ ಸೆಡ್ಜಿ ಅವ್ರ ಪ ಪಗಾರ ಆಕೈತಿ ನೋಡ್ರಿ ಸೆಡ್ಜಿ ಅವ್ರ. ಅದಕ್ಕೂ ಮಾತನ್ ಒಂದು ನೈಟ್ ಗಂಟ್ರ ಕೊಟ್ರೆ ಹೋಗಿ ಬರ್ತಾನ ನೋಡ್ರಿ.
ನಮ್ಮ ಸಡ್ಜಿಗೆ ಅದ ತರಕಾರಿನ ನಮ್ಮ ಸಡ್ಜಿಗೆ ನಾವು ಕಂಡಾಪಿಡಿ ರೊಕ್ಕ ಕೊಟ್ಟು ನಾವು ಚಾಕ್ರಿ ಇಟ್ಕೊಂಡು ಮತ್ತು ನಿಮಗೆ ಕೊಟ್ಟು ನಾವು ಎಲ್ಲಿ ಹೋಗಿ ಊರೇ ಬಿಟ್ಟು ಹೋಗೈತೆ ನಾವು.
ಅರೆ ಅರೆ ಸೆಡ್ಜಿ ಹುಡುಕ್ ಹುಡುಕ್ ಬರ್ತದ ಹುಡುಕ್ ಬರ್ತದಾವ.
ನೋಡಿ ಹೇಳ್ತಾವ ಹೇಳ್ತಾವ ನಿನಗೂ ಒಂದು ಎರಡು ಸರಿ ಕುಡಿಕಾರ.
ಸರ್ಜಿ ಅವ್ರಿ ನಮಸ್ಕಾರ.
ಏ ಚೋದಿ ಮಗನ, ದುಕಾನ್ ಬಂದ್ ಮಾಡಿ ಎಲ್ಲಿ ಹೋಗಿದ್ದಾವ ಎಲ್ಲಿ ಹೋಗಿದ್ದಾವ?
ಏನ್ರಿ ಸರ್ಜಿ ಅವ್ರ, ನಾನ್ ಏನ್ ಜಡ್ಯಾಕ್ ಹೋಗಿಡ್ರಿ, ಒಂದ್ ನಾಲ್ಕು ಕೊಡ ನೀರ್ ತರಕ್ ಹೋಗಿನ್ರಿ, ಏನ್ ನಿಮ್ಮ ಅಪ್ಪನ ಗಂಟು ಹೋತ್ಪ?
ಸರ್ಜಿ ಹೇಳ್ದು ಕೇಳ್ತಾವ.
ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ, ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ,
ಯಾರ್ ಕೋನ ಎಲ್ಲಿ ಹೋಗಿ ಅಂಗಡಿ
ಕಾರ್ ಹೋಗಿ ನೀನ ತರ್ಲಕ ಚುಟ್ಟ ಸರ್ಜಿ ಅವ್ರೇ ಹೋಗಿ ನೀನ ತರ್ಲಕ ಚುಟ್ಟ.
ಸರ್ಜಿ ಅವ್ರೇ ಹೋಗಿದ್ನೇನ ತರ್ಲಾಕ ಚುಟ್ಟ, ಸರ್ಜಿ ಅವ್ರೇ ಹೋಗಿದ್ನೇನ,
ಯಾರ್ ಕೋನ ಎಲ್ಲಿ ಹೋಗಿದ್ದೆ ಅಂಗಡಿ, ಯಾರ್ ಕೋನ ಎಲ್ಲಿ ಹೋಗಿದ್ದೆ?
ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ, ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ.
ಸರ್ಜಿ ಅವ್ರೇ ಹೋಗಿ ನೀನ ತರ್ಲಕ ಚುಟ್ಟ ಸರ್ಜಿ ಅವ್ರೇ ಹೋಗಿ ನೀನ ತರ್ಲಕ ಚುಟ್ಟ.
ಸರ್ಜಿ ಅವ್ರೇ ಹೋಗಿದ್ನೇನ, ಸರ್ಜಿ ಅವ್ರೇ
ಷಡ್ಜಿ ಗಂಟ ಮೋಪಟ್ ಬಿದ್ದ ಕೊಡ್ತೇನೆ ಒಂದ್ ಸೋಟ,
ಸರ್ಲಾಕ್ ಒಂದ್ ಕಟ್ಟ ಸಯಕ್ ಒಂದ್ ಕಟ್ಟ
ಷಡ್ಜಿ ಗಂಟ ಮೋಪಟ್ ಬಿದ್ದ ಕೊಡ್ತೇನೆ ಒಂದ್ ಸೋಟ.
ತರ್ಲಕ್ ಒಂದ್ ಕಟ್ಟ ಸೇದಾಕೋ ಚುಟ್ಟ.
ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ, ಕಾರ್ಕೂಣ ಎಲ್ಲಿ ಹೋಗಿದ್ದೆ ಅಂಗಡಿ ಬಿಟ್ಟ.
ಸರ್ಜಿ ಅವ್ರೇ ಹೋಗಿ ನೀನ ತರ್ಲಕ ಚುಟ್ಟ ಸರ್ಜಿ ಅವ್ರೇ ಹೋಗಿ ನೀನ ತ
ಸರ್ಜಿ ಅವ್ರೇ ಹೋಗಿದ್ನೇನ ತರ್ಲಾಕ ಚುಟ್ಟ, ಸರ್ಜಿ ಅವ್ರೇ ಹೋಗಿದ್ನೇನ ತರ್ಲಾಕ ಚುಟ್ಟ.
ಅಲ್ಲೇ ಕರ್ಕೊಂಡು ಸೋದಿ ಮಗನ, ದುಕಾನ್ ಬಂದ್ ಮಾಡಿ ಎಲ್ಲಿ ಹೋಗಿದ್ದಾವ ಎಲ್ಲಿ ಹೋಗಿದ್ದಾವ?
ಏನ್ರಿ ಸರ್ಜಿ ಅವ್ರ, ಇಲ್ಲೇ ಆಟ ಕೆಲ್ಸ ಇತ್ತಾಳ್ರಿ, ಅದಕ್ಕಾಗಿ ಚುಟ್ಟ ತರಕ್ ಹೋಗಿನ್ರಿ.
ಅರೇ ಸೋದಿ ಮಗನ, ಸಡ್ಜವ್ರ ಗಾಡಿ ಮೊಬೈಲ್ ಬಿದ್ದಾವ ಮೊಬೈಲ್ ಬಿದ್ದಾವ.
ಹಾ ಏನ್ರಿ ಸರ್ಜಿ ಅವ್ರ, ಅಂಗಡಿ ಕದ ತೆಗಿ ಅಂದ್ರ ಕಿಲಿಕೆ ಕೊಡಲ್ದೇನ್ ಮಡಕಲ್ ತೆಗಿಲೇನ್ರಿ?
ಇಲ್ಲಿಗೆ ತಗೋಯ್ತಾವ ತಗೋಯ್ತಾವ.
ಹಾ ಸರ್ ಸರ್ ಹಂಗಾರ ಸರ್ಜಿ ಅವ್ರ ಕಸ ಕಿಲಿ ತೆಗ್ದ ನೋಡ್ರಿ.
ಅಲ್ಲೇ ಕರ್ಕೊಂಡು ಕಸ ಹೊಡಿತಾವ, ಜಲ್ದಿ ಕಸ ಹೊಡಿತಾವ ಹೊಡಿತಾವ, ಬೂಟ್ ತೆಗೆದು ಹೊಡಿತಿದ್ದಾವ ಸೋದಿ ಮಗನ.
ಏ ಬೋಸಡಿಕೆ ಚಿ.
ಹಾ ಗಾದಿ ಹಾಸತ್ತಾವ, ಟಕೆ ಚೆಲ್ಲತ್ತಾವ.
ಏನ್ರಿ ಸರ್ಜಿ ಅವ್ರ, ಗಾದಿರಿ ಹಾಸಿದ್ ನೋಡ್ರಿ, ಚಕ್ಕೆರ್ ಚೆಲ್ಲಿದ್ ನೋಡ್ರಿ.
ಹಾ ಕೂಡಿರ್ತಾವ ಕೂಡಿರ್ತಾವ ಇಲ್ಲಿ. ಅರೆ ಚೌದಿ ಮಾಡಿ ಕಡೆ ಬಾಯ್ತಾವ ಬಾಯ್ತಾವ
ಏನಾದ್ರಿ?
ಕೂಡಿರ್ತಾವ ಕೂಡಿರ್ತಾವ.
ಆಯ್ತು ಸರ್.
ಅರೇ ಚೌದಿ ಮಗನ, ನಾ ಕುಡ್ತಾವ ಇಲ್ಲಿ ಬಾ ಇರ್ತಾವ.
ಏ ಕರ್ಕೊಂಡು ಕೂಡ್ರಿದ್ದಾವ ಕೂಡ್ರಿದ್ದಾವ
ಏನ್ರಿ ಸರಿ ಅವ್ರ ಕಾಲ್ ಏನ್ ನಮ್ಮೂ ಅಲ್ರಿ, ನಿಮ್ಮೂ ಅದಾವು. ನೀವ ಪೈಲ್ ಕೊಂಡ್ರ ನಾ ಹಿಂದ ಅಡ್ಸಕೊಂಡಿರ್ತಾನ.
ಕೂಡ್ರತ್ತಾವ ಕರ್ಕೊಂಡ.
ಏನ್ ಬಾ ಗೆಳೆಯ, ಸರ್ಜಾರ ಬಂದು ಅಂಗಡಿ ಬಂದು ಕಾದ ನೋಡಿಕೊಂಡು ಬರುವಂತನಾಗುವ.
ಹಾ ಮೆತ್ರ ನೋಡ್ಕೊಂಡ್ ಬರ್ತೇನೆ ನೋಡು. ಏನಪ್ಪ ಗೆಳೆಯ, ಶೆಟ್ಟಿ ಅವ್ರ ಬ ಅಂಗಡಿ ಬಂದು ಒಂದು ಕದ ಹಾಕೈತಿ, ಒಂದು ಕದ ತೆಗ್ದೈತಿ.
ಹಾ ಏನ್ ಬಾ ಗೆಳೆಯ, ಸರ್ಜಾರ ಬಂದು ಅಂಗಡಿ ಒಂದ್ ಪಡಕ ಹಾಕೈತಿ, ಒಂದ್ ಪಡಕ ತೆಗೈತೆ ಅಂದ್ರ ಸರ್ಜಾವ್ರ ಅಂಗಡಿ ಅಂತ ಇದ್ದಂತ ಕಾಣ್ತಾನವ.
ಹಾ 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 ಮೆತ್ರ ಹೋಗು ನಡಿ ಅಂತ ತಗೋ.
ಗೆಳೆಯ ಹೋಗು ನಡ ಅಂತ ಹೋಗುವ. ಏನ್ಪಾ ಸರ್ಜಾ ಅವ್ರ ನಮಸ್ಕಾರಗಳು.
ಹಲೋ ಅರೇ ಸಿಂಗಪ್ಪ ಬಂದಿದ್ದಾವ. ಜೈ ಗೋಪಾಲ್ ಜೈ ಗೋಪಾಲ್. ಗುಡ ಗುಡ್ರ ಮೇಲೆ ಕೂಡ್ರಿದ್ದಾವ ಕೂಡ್ರಿದ್ದಾವ.
ಸರ್ಜಾ ಅವ್ರ ಹಾಕೊಂಡಿರ್ತಾನ ನೋಡ್ರಿ.
ಹಾ
ಏನ್ರಿ ಶೆಟ್ಟಿ ಅವರು ನಮಸ್ಕಾರ.
ಅರೇ ಬೆಳಪ್ಪ ಇದ್ದಾವ.
ಹಾ
ಜೈ ಗೋಪಾಲ್ ಜೈ ಗೋಪಾಲ್ ಚಪ್ಪಿತನ್ ಕೂಡ್ರಿದ್ದಾವ ಕೂಡ್ರಿದ್ದಾವ.
ಮಿತ್ರ, ನಿನಗ ಬಂದ ಗುಡಾರ್ ಗುಡದ ಮೇಲೆ ಕೊಂಡ್ರು ಅಂದ್ರು, ನನಗ ಬಂದ ಚಾಪಿ ತುಲಿ ಮೇಲೆ ಕೊಂಡ್ರು ಅಂದ್ರು.
ಏನಂತ ಗೆಳೆಯ? ಹಾ
ಮಿತ್ರ, ಈ ಅಂಗಡಿ ಬೇಡ, ಮುಂದಿನ ಅಂಗಡಿ ಹೋಗು ನಡಿ ಅಂತ ನಂಗು.
ಏನ್ಪಾ ಗೆಳೆಯ,
ಹಾ
ಆ ಸರ್ಜೆ ಮಂದಿ ಬಂದ ಎಲ್ಲಕ್ಕೆ ಸುಟ್ಟು ತಿಂದ ನಾಲ್ಗೆ ಯಾರು ತಿಪ್ಪಿರೋದು ಗೆಳೆಯ ಹಾಗೆ ಅಂತ ತಿಳ್ಕೊಬೇಡ, ಸುಮ್ಮನೆ ಕೊಂಡ್ರು ಅಂತ ನಾಗುವ.
ಹಾ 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 ಮಿತ್ರ ಹೆಂಗೈತಿಯಾ?
ಹಾ
ಮಿತ್ರ ಕೊಂಡ್ರು.
ಅರೇ ಸಿಂಗಪ್ಪ ನಿಮ್ ಬೆಳಪ್ಪ ಸಿಟ್ಟು ಮಾಡ್ತಾವ ಸಿಟ್ಟು ಮಾಡ್ತಾವ.
ಸರ್ಜಾ ಅವರ ನಿಮ್ಮ ಭಾಷೆ ತಿಳಿದ್ರು ನೋಡ್ರಿ ಅವ್ರಿಗೆ.
ಸಿಂಗಪ್ಪ ನಮ್ಮ ಅಂಗಡಿಗೆ ಬರ್ಬೇಕಾರ ಯಾವ ಕಾರ್ ಇರ್ತಾವ ಯಾವ ಕಾರ್ ಇರ್ತಾವ ಹೇಳ್ರಿ ನಾವು.
ಏನ್ರಿ ಸರ್ಜಾ, ಏನ್ರಿ ಸರ್ಜಾ ಅವ್ರ ಅರಿ ಬೇಕಾದ ಕಾರಣಕ್ಕಾಗಿ ಬಂದಿದ್ದೆ ನೋಡ್ರಿ.
ನಿಮಗೆ ದಾದಾ ಬೇಕಾಗಿದ್ದಾವ ಯಾವ ಅವ್ರಿಗೆ ಬೇಕಾದಾವ ಬೇಕಾಗ್ತಾವ ಬೇಡ
ಏನ್ರಿ ಸರ್ಜಾ ಅವ್ರ ಹೆಸರು ಮಕ್ಕಳ ಅಂಗಿದಾರಿ ಬೇರೆ ಕೊಡುವಂತನಾಗ್ರಿ.
ಹಸಿರು ಮೈ ಹೇಳ ಏ ಕರ್ಕೊಂಡು ಹಸಿರು ಮೈ ಹೇಳ್ತಮ್ಮ.
ಏನಪ್ಪ ಮಿತ್ರ, ಹಸಿರು ಮಕ್ಮಾಲ ಅರ್ಬಿ ಕೊಡಂದ್ರ ಹಸಿ ಮಂಗ್ಯಾನ್ ಹೇಳ್ ಕೊಡ್ತಾನಂತಿದ್ದಾವ.
ಏನಾಯ್ತು ಗೆಳೆಯ? ಹಾ
ಈ ಅಂಗಡಿ ಬೇಡ, ಮುಂದಿನ ಅಂಗಡಿ ಹೋಗೋ ನಡಿ ಅಂತ.
ಏನ್ಪಾ ಗೆಳೆಯ, ಈ ಸರ್ಜೆ ಮಂದಿ ಬಂದ ಯಾಲಕ್ಕಿ ಒಂಟೆ ತುಪ್ಪ ನೆಕ್ಕ ನಾಲ್ಗಾರು ತಿಪ್ಪರೋದು ಗೆಳೆಯ ಹಾಗೆ ಅಂತ ತಿಳ್ಕೊಬೇಡ, ಸೋಮನ ಕೊಂಡ್ರು ಅಂತ ನಾವು.
ಹಾ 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 ಮಿತ್ರ ಕೊಡ್ರು ಅಂತ ನಾವು.
ಅರೇ ಸಿಂಗಪ್ಪ ನಿಮ್ ಬೆಳಪ್ಪ ಈಗ ಮೇಲೆ ಮೇಲೆ ಸಿಟ್ಟು ಯಾಕೆ ಮಾಡ್ತಿದ್ದಾವ ಯಾಕೆ ಮಾಡ್ತಿದ್ದಾವ?
ಸರ್ಜೆ ನಿಮ್ ಭಾಷೆ ಯಾರು ತಿಳಿದ್ರು ನೋಡ್ರಿ ಅವ್ರಿಗೆ.
ಹಾ ಸಿಟ್ಟು ಅವ್ರು ತಪ್ಪು ಶೆಟ್ಟಿ ಅವ್ರ ಶೆಟ್ಟಿ ಅವ್ರ ಅಂಗಡಿ ಬಂದ್ರಿ ಏನು ಮತ್ತೆ
ಏನ್ರಿ ಸರಿ ಅವ್ರ ಈ ಅರಿಬೇರ ತಗೊಂತ್ರಾಗ್ರಿ.
ಮಗದ ಲೈಬ್ರರಿ ತೊಗೊಂತಾರ ರೀ.
ಏನ್ಪಾ ಗೆಳೆಯ, ಈ ಹಸ್ಬೆಂಡ್ ಮಕ್ಕಳು ಹಂಗಿದಾರೆ ಬೇರೆ ನಿನ್ನ ಮನುಷ್ಯ ಬರ್ತಾರೆ ನೋಡುವಂತ ನಾಗುವ.
ಮಿತ್ರ ನಿನ್ನ ಮನುಷ್ಯ ನನ್ನ ಮನುಷ್ಯ ಬಂದಾಗ ತಗೋ.
ಏನ್ರಿ ಸರ್ಜಿ ಅವ್ರ, ಏನಾರು ಇರ್ಲಿ, ಒಂದ್ ಕರ್ವಾತ್ ಗಾಡಿ ದೋತ್ರ ಕೊಡುವಂತನಾಗ್ರಿ.
ಸರ್ವತ್ತ ಪಡಿಕ್ಬೇಕು ನಿಮ್ಗ.
ಏನಪ್ಪಾ ಮಿತ್ರ, ಕರ್ ಕರ್ವತ್ ಕಡಿ ದೋದ್ರ ಕೊಡಂದ್ರ ಸರ್ವತ್ನಾಗ ಹಟ್ಟು ಪಡ್ಕಿ ಹೇಳ್ತಾನ.
ಏನಪ್ಪ ಹಾ
ಈ ಅಂಗಡಿ ಬೇಡ, ಮುಂದಿನ ಅಂಗಡಿ ಹೋಗು ನಡಿಯುವಂತ ನಾಗ.
ಏನಪ್ಪ ಗೆಳೆಯ,
ಹಾ
ಈ ಸರ್ಜಿ ಮಂದಿ ಬಂದ ಒಂಟೆ ತುಪ್ಪ ನೆಕ್ಯ ನಾರ್ಯಾರ ದಿಪ್ಪಿರುವುದು ಗೆಳೆಯ ಆಗಿರೋ ತಿಳ್ಕೊಬೇಡ, ಸೋಮಣ ಕೊಂಡ್ರು ಅಂತ ನಾಗು.
ಹಾ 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 ಮಿತ್ರ ಹೆಂಗೈತ್ಯಾ?
ಅರೇ ಸಿಂಗಪ್ಪ, ನಿಮ್ ಬೆಳಕ್ ಹಿಂಗೆ ಯಾಕೆ ಮಾಡಿರ್ತಾವ, ಯಾಕೆ ಮಾಡಿರ್ತಾವ?
ನಿಮ್ ಭಾಷೆ
ಮುಂದೆ ಕೂಟಿ ಕಡಿತಾವ,
ನಿಮ್ ಭಾಷೆ ಅವ್ರು ತಿಳಿದ್ರು ನೋಡ್ರಿ ಸರ್ಜಿ ಅವ್ರ.
ಏನ್ರಿ ಸರ್ಜಿ ಅವ್ರ?
ಸರ್ವತ್ ಕಡಿ ದೋತಾರ ಕೊಡ್ತಾವ.
ಹಾ, ಇದ್ದಾರ ತಗೊಳತ್ರಿ.
ಅರೇ ಸಿಂಗಪ್ಪ, ಇದ ನಿಮ್ಮ ಮನ್ಸಿಗೆ ಬರ್ತದ ನೋಡ್ತಾವ. ಸಿಂಗಪ್ಪ, ಇದು ನಿಮ್ಮ ಮನ್ಸಿಗೆ ಬರ್ತದ ನೋಡ್ತಾವ ನೋಡ್ತಾವ.
ಏನ್ಪಾ ಗೆಳೆಯ, ಈ ಕರವಾತ್ ಗಾಡಿ ದೋತ್ರ ಬಂದ ನಿನ್ನ ಮನಸ್ಸಿ ಬರ್ತದ ನೋಡುವಂತ ನಾಗು. ಏನ್ರಿ ಸರ್ಜಿ ಅವ್ರ, ಏನಾರು ಇರ್ಲಿ, ಒಂದು ಜನದ ರುಮ್ಮಲನ್ನು ಕೊಡುವಂತನಾಗ್ರಿ.
ಅರೇ ಕಲ್ಕೋಣ್, ಮ್ಯಾಗಿನ ಕಪ್ಪಡದಲ್ಲಿ ಜರದು ಬಾರು ತೊಂಬರ್ತದ.
ಏನ್ರಿ ಸರ್ಜಿ ಅವ್ರ? ತಗೊಂತ್ರ ಯಾರು ಸರ್ಜಿ ಅವ್ರ?
ಅರೇ ಸಿಂಗಪ್ಪ, ಈ ಜನರು ಮಲ್ಲಿ ಮನ್ಸಿಗೆ ಬರ್ತಾವ ಬರ್ತಾವ ನೋಡ್ಕೋ.
ನೋಡುವಂತ ನಾಗು. ಏನ್ಪಾ ಗೆಳೆಯ, ಈ ಜನದ ಮರ ನಿನ್ನ ಮನಸ್ಸಿ ಬರ್ತದ ನೋಡುವಂತ ನಾಗು.
ಹಾ ಹಾ ಮಿತ್ರ ನಿನ್ನ ಮನುಷ್ಯ ಬಂದ್ರ ನನ್ನ ಮನುಷ್ಯ ಬಂದ ನೋಡಪ್ಪ, ತಗೋ ಅಂತ ನಂಗ.
ಏನ್ರಿ ಸರ್ಜಿ ಅವ್ರ, ಈ ಜನದ ಮರ ಇರ್ಲಿ, ಇನ್ನೊಂದ್ ಜೋಡ್ ಕಡೆ ತೋಟಗಳು ಕೊಡುವಂತನಾಗ್ರಿ.
ಹಾ ಸಿಂಗಪ್ಪ, ಅದನ್ನು ಕೊಡ್ತೇವೆ. ಅದೇ ಕರ್ಕೊಂಡ್ ಕೆಳಗಿನ ಕಪ್ಪಡದಲ್ಲಿ ಕಡೆ ತೊಡಗೋದವು ಕಳಪನು ತೊಂಬ ಅವನು.
ಏನ್ರಿ ಸರ್ಜಿ ಅವ್ರ? ಹಾ, ತೋರಿ ಸರ್ಜಿ ಅವ್ರ, ಅವನ ತಗೊಂಡ್.
ಅರೇ ಸಿಂಗಪ್ಪ, ಓರ್ದಲ್ಲಿ ನೀರು ಕುಡ್ಸಿದ್ದಾವ, ಇವತ್ತು ಸೆರೆ ಕುಡ್ಸಿ ಮೈತಾವ್ ನೋಡ್ರಿ.
ಏನ್ಪಾ ಗೆಳೆಯ, ಈ ಕಡೆ ತೋಳ ನಿನ್ನ ಮನಸ್ಸಿ ಬರ್ತದ ನೋಡುವಂತ ನಾಗು.
ಮಿತ್ರ ನಿನ್ನ ಮನುಷ್ಯ ಬಂದ್ರ ನನ್ನ ಮನುಷ್ಯ ಬಂದಾಗ ತಗೋ.
ಏನ್ರಿ ಸರ್ಜಿ ಅವ್ರ, ಇವೆಲ್ಲ ಇರ್ಲಿ, ನಿಮ್ಮ ಲೆಕ್ಕ ಕಟ್ಟತ್ ನೋಡುವಂತನಾಗ್ರಿ.
ಅರೇ ಸಿಂಗಪ್ಪ, ನಮ್ಮ ಲೆಕ್ಕ ಬಂದ. ಏ ಕರ್ಕೋಣ ಚೋಟಿ ಮಗನ, ದೊಡ್ಡ ಬುಕ್ರ ತೊಗೊಂಬರ್ತಾವ್ ತೊಗೊಂಬರ್ತಾವ್.
ಏನ್ರಿ ಸರ್ಜಿ ಅವ್ರ? ಹಾ, ತೋರಿ ಸರ್ಜಿ ಅವ್ರ.
ಸಿಂಗಪ್ಪ, ಸಾಟ್ ರೂಪಾಯಿ, ಸಾಟ್ ಪೈಸಾ, ಸಾಟ್ ಎಣ್ಣೆಗೆ ಐತಿ ರೂಪಾಯಿ.
ಏನ್ರಿ ಸರ್ಜಿ ಅವ್ರ, ಮ್ಯಾಗಿನ ಸಾಟ್ ಪಶ ಬಿಡುವಂತನಾಗ್ರಿ.
ಅಲ್ಲೇ ಸಿಂಗಪ್ಪ, ನಮ್ಮ ಕರ್ಕೊಂಡು ಪಾರಕ್ಕಿರ್ತಾವ, ನಾವು ವರ್ಷ ಟ್ರ್ಯಾಕ್ಟರ್ ಇರ್ತಾವ, ಹತ್ತು ರೂಪಾಯಿ ಬಿಡುದಿಲ್ಲ.
ಏನ್ಪಾ ಗೆಳೆಯ,
ಹೇಳಪ್ಪ ಮಿತ್ರ.
ಏನ್ಪಾ ಗೆಳೆಯ, ಘಾಟ್ ಆಗಿತ್ತು ನೋಡು.
ಹಾ ಏನಾಗಿದ್ರು ಮಿತ್ರ?
ಏನ್ಪಾ ಗೆಳೆಯ, ನಾನು ಜಳಕ ಮಾಡೋ ಸಮಯದಲ್ಲಿ ಓಟಕ್ಕಾದ ಗೂಟಕ್ಕೆ ಹಾಕಿದ್ನೆ, ಓಟದ ಕಿಶದಲ್ಲಿ ನೋಟಿನ ಪ್ಯಾಕೆಟ್ ಅಲ್ಲಿ ಉದುರ್ತು.
ಹಾ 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 ಹಂತಕ್ ಹಾ
ಅದ್ರ ಅದರ ತರು ಮಠ ಒಂದ್ ಸ್ವಲ್ಪ ತಡ್ಕೋಬೇಕಪ್ಪ ಗೆಳೆಯ.
ಮಿತ್ರ, ಹಂತಕ್ ಹಣ ಇದ್ರೆ ಈ ಕೆಲಸ ಮಾಡ್ಬೇಕು. ಹಣ ಇಲ್ಲ ಸರ್ಜರ್ ಅಂಗಡಿಯಾಗ ಚಾಕ್ರಿ ಇಡ ಇಡ್ಬೇಕಂತ ಹೇಳ್ದನೆ ಅನ್ಕೊಂಡಿರೋ ಮಿತ್ರ.
ಏನ್ಪಾ ಗೆಳೆಯ, ಹಂಗ ಹೇಳೋರು ತಿಳ್ಕೋದಾತಂದ್ರ ನಾನಾರು ಇರುತ್ತೇನೆ ಗೆಳೆಯ, ನೀನ ಹೋಗಿ ತಗೊಂಡು ಬರುವಂತನಾಗುವ.
ಹಾ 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 ಮಿತ್ರ, ನಿನ್ನ ಹಿಡ್ದ ಅಂತ ದೊಡ್ಡ ಮಾತಲ್ಲ, ನೀನ ಹೋಗಿ ಬರುವಂತವ್ ನಾ ಇರ್ತಿದ್ದೇನೆ.
ಸರ್ಜಾರ್ ಹೇಳು.
ಮಿತ್ರ, ಶೆಡ್ಜವ್ರಿಗೆ ಹೇಳಿ ಹೋಗುವಂತ ನಾವ್ರಿ.
ಏನ್ರಿ ಸರ್ಜಿ ಅವರ, ನಾನು ಜಳಕ ಮಾಡು ಸಮಯದಲ್ಲಿ ಕೋಟ್ ಕಾದ ಗುಟ್ಕ ಹಾಕಿದ್ದೀನಿ.
ಹೇಳು ಮಿತ್ರ. ಹಾ ಹಾ
ಕೋಟಿನ ಕೆಸಲ್ಲಿ ನೋಟಿನ ಪ್ಯಾಕೆಟ್ ಹೋಯ್ತು, ಅದನ್ನ ತರಮಟ ಸ್ವಲ್ಪ ತಡ್ಕೋಬೇಕು ನೋಡಿ ಸರ್ಜಿ ಅವರ.
ಹಾ ಲೇ ಸಿಂಗಪ್ಪ, ನಮಗ ನಿಮ್ಮ ವಿಶ್ವಾಸ ಇಲ್ಲ. ಯಾರ ಒತ್ತೇಟು ಹೋಯ್ತಾವ ಹೋಯ್ತಾವ
ಏನ್ರಿ ಸರ್ಜಿ ಅವರ, ನನಗೆ ಬಹಳನಾರು ಇರ್ತೇನೆ, ಬರಮಟ ಸ್ವಲ್ಪ ತಡ್ಕೋಬೇಕು ನೋಡ್ರಿ.
ಹೋಯ್ತಾವ ಹೋಯ್ತಾವ
ಸರ್ಜಿ ಅವರ ಹೋಗಿ ಬರ್ತೇನೆ ನೋಡ್ರಿ.
ಹೋಯ್ ಬಾಯ್ತಾವ.
ಶೆಡ್ಜವ್ರ ಒಂದಕ್ಕಾರ ಹೋಗಿ ಬರ್ತಿದ್ದೇನೆ ನೋಡ್ರಿ.
ಏ ಬಾಯ ಹೇಳ್ತಿ ಕೇಳ್ತಾನಾಗುವ.
ಅಂಗಡ್ಯಾಗ ಕುಂಡರಪ್ಪ ನೀನ, ಅಂಗಡ್ಯಾಗ ಕುಂಡರಪ್ಪ ನೀನ, ಜಳಕ ಮಾಡಿ ಬರತೀನು ನಾನ.
ಊಟ
ಅಂಗಡ್ಯಾಗ ಕೊಂಡರಪ್ಪ ನೀನ, ಅಂಗಡ್ಯಾಗ ಕೊಂಡರಪ್ಪ ನೀನ, ಜಳಕ ಮಾಡಿ ಬರತೇನು ನಾನ.
ಅಂಗಡ್ಯಾಗ ಕುಂಡರಪ್ಪ ನೀನ, ಅಂಗಡ್ಯಾಗ ಕುಂಡರಪ್ಪ ನೀನ, ಜಳಕ ಮಾಡಿ ಬರತೀನು ನಾನ.
ಅಂಗಡ್ಯಾಗ ಕೊಂಡ್ರಪ್ಪ ನೀ, ಅಂಗಡ್ಯಾಗ ಕೊಂಡ್ರಪ್ಪ
ಅಂಗಡ್ಯಾಗ ಕೊಂಡರಪ್ಪ ನೀನ, ಅಂಗಡ್ಯಾಗ ಕೊಂಡರಪ್ಪ ನೀನ,
ಜಳಕ ಮಾಡಿ ಬರತೇನು ನಾನ.
ಜಳಕ ಮಾಡಿ ಬರತೀನು ನಾನ, ಜಳಕ ಮಾಡಿ ಬರತೀನು ನಾನ, ಬಂದ ಗಿರಾಕಿ ಬರಬೇಡ ನೀನ.
ಜಳಕ ಜಳಕ ಮಾಡಿ ಬರತೇನು ನಾನ, ಜಳಕ ಮಾಡಿ ಬರತೇನು ನಾನ, ಬಂದ ಗಿರೇಕಿ ಬಿಡಬ್ಯಾಡು ನೀನ.
ಬೆಳಪ್ಪ ಹೇಳ್ತೀನಿ ಕೇಳ್ತಿದ್ದಾವ.
ಅಂಗಡ್ಯಾಗ ಕುಂಡರಪ್ಪ ನೀನ, ಅಂಗಡ್ಯಾಗ ಕುಂಡರಪ್ಪ ನೀನ, ಊಟ ಮಾಡಿ ಬರತೀನು ನಾನ.
ನೀನ, ಅಂಗಡ್ಯಾಗ ಕೊಂಡ್ರ.
ಅಂಗಡ್ಯಾಗ ಕೊಂಡರಪ್ಪ ನೇನ, ಅಂಗಡ್ಯಾಗ ಕೊಂಡರಪ್ಪ ನೇನ, ಊಟ ಮಾಡಿ ಬರತೇನು ನಾನ.
ಅರೇ ಬೆಳಪ್ಪ, ಜಳಕ ಮಾಡಿ ಊಟ ಮಾಡಿ ಬರ್ತಿದ್ದಾವ್, ದುಕಾನದಲ್ಲಿ ಕೂಡಿರ್ತಾವ್ ಕೂಡಿರ್ತಾವ್, ಬಂದು ಇಲ್ಲಿಗೆ ಬಿಡಬೈತಾವ್. ಅದು ಮೇಲೆ ನಮ್ಮ ಬೆಳಿ ಚಿಕ್ಕ ಮಂದಿ ಹೊತ್ತು ನೋಡಿ ಬರ್ತಾವ್ ನೋಡಿ ಬರ್ತಾವ್,
ಶೆಡ್ಜವ್ರು ಹೋಗುವಂತ ನಾಗ್ರಿ.
ಐಡಿಯಲ್ಲಿ ಕೂಡಿರ್ತಾವ್.
ಈ ಸ್ವಾರ್ ಸೆಡ್ಜತ್ತು ಹೊಂಟ್ ಹೋದ, ನಮಗ್ ಬೇಕು ಬೇಡದ ಅರಿಬಿತ್ತು ನಾವು ಹೊಂಟ್ ಹೋಗಿ ಬಿಡುದು.
ಹೊಂಗಲ ಮಂದಿ ನಾಡಿನವರ ಬೆರಿಕೆವರ, ತುಡ್ಗ ಮಾಡಿ ಓಡವರ, ವಡ್ಡಿನ ಮಗನ ಕೊಟ್ಟೋಗು ನಮ್ಮ ಲೆಕ್ಕ.
ಮಂಗಲ ಮಂದಿ ಮಾಡಕ ಬೇರೆ ಕವರ, ತೊಡಗ ಮಾಡಿ ಹೋಗವರ,
ನಾವು ಹೊಂಗಲ ಮಂದಿ ನಾಡಿನವರ ಬೆರಿಕೆವರ, ತುಡ್ಗ ಮಾಡಿ ಓಡವರ, ವಡ್ಡಿನ ಮಗನ ಕೊಟ್ಟೋಗು ನಮ್ಮ ಲೆಕ್ಕ.
ಮಂಗಲ ಮಂದಿ ನಾಡವರ ತುಡುಗು ಮಾಡಿ ಓಡವರ
ಮಂಗಲ ಮಂದಿ ನಾಡ ಮ್ಯಾಲ ಬೇರೆ ಕವರ, ತೊಡಗ ಮಾಡಿ ಹೋಗವರ,
ವಡ್ಡಿನ ಮಗನ ಕೊಟ್ಟೋಗೋ ನಮ್ಮ
ನಮ್ಮ ಲೆಕ್ಕ.
ಬುಗುಡಿ ಹಚ್ಚಿದ್ದೋ ತರ ಇದು ನಂದ, ಸುತ್ತಿರು ಜರತಾರ, ವಡ್ಡಿನ ಮಗನ ಕೊಟ್ಟೋಗು ನಮ್ಮ ಲೆಕ್ಕ.
ಕುಡಿ ಹಚ್ಚಿದೋ ತರ ಇದು ನಾದ ಸೂತಿರ ದೊರದಾರ,
ವಡ್ಡಿನ ಮಗನ ಕೊಟ್ಟೋಗೋ
ಕೊಟ್ಟೋಗು ನಮ್ಮ ಲೆಕ್ಕ.
ಬುಗುಡಿ ಹಚ್ಚಿದ್ದೋ ತರ ಇದು ನಂದ, ಸುತ್ತಿರು ಜರತಾರ, ವಡ್ಡಿನ ಮಗನ ಕೊಟ್ಟೋಗು ನಮ್ಮ ಲೆಕ್ಕ.
ಕುಡಿ ಹಚ್ಚಿದೋ ತರ ಇದು ನಾದ ಓಟಿರೋ ದೊರದಾರ, ಕೊಟ್ಟೋಗು ನಮ್ಮ ಲೆಕ್ಕ.
ವಡ್ಡಿನ ಮಗನ ಕೊಟ್ಟೋಗೋ
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವನ ದೇವರ, ಆತನ್ ಕೋಗಿ ಮಾಡುವೆ ನಮಸ್ಕಾರ.
ಗಂಡ ಮೆಟ್ಟ ಗದಗಿನ ಶಹಪುರ ಬಸವಣ್ಣ ದೇವರ, ಅತನ್ಕೋಗಿ ಮಾಡ್ತೀವೋ ನಮಸ್ಕಾರ.
ಅಬ್ಬಬ್ಬ ಇದ ಏನ ಸೋಜಿಗೆ,
ಏನು ಸೋಜಿಗ ಅಬ್ಬಬ್ಬ ಇದು ಏನು ಸೋಜಿ, ಸತ್ತವರಂಗ ಬಿದ್ದ.
ಅಪ್ಪ ಇದಕ್ಕೇನ ಸೋಜಿಗೆ, ಅಪ್ಪ ಇದಕ್ಕೇನ ಸೋಜಿಗೆ, ಸತ್ತವರಂಗ ಬಿದ್ದ.
ಅಬ್ಬಬ್ಬ ಇದು ಏನು ಸೋಜಿಗ, ಅಬ್ಬಬ್ಬ ಇದು ಏನು ಸೋಜಿ, ಸತ್ತವರಂಗ
ಆ ಇದಕ್ಕೇನದ ಅಬ್ಬ
ರಂಗ ಬಿದ್ದ.
ಬಿದ್ದ.
ಅಪ್ಪ ಇದಕ್ಕೇನ ಸೋಜಿಗೆ, ಅಪ್ಪ ಇದಕ್ಕೇನ ಸೋಜಿಗೆ, ಸತ್ತವರಂಗ ಬಿದ್ದ.
ಎಡಿವೆ ಬಿದ್ದರೆ ಮಗೇನ ದಾಡಿ, ಎಡಿವೆ ಬಿದ್ದರೆ ಮಗೇನ ದಾಡಿ, ಸತ್ತವರಂಗ ಬಿದ್ದ.
ಎಡವಿ ಬೇತಾರೆ ಇದಕ್ಕೆ
ಎಡಿವಿ ಬಿದ್ದರಿ ಮಗೇನ ದಾಡಿ, ಎಡಿವಿ ಬಿದ್ದರಿ ಮಗೇನ ದಾಡಿ, ಸತ್ತವರಂಗ ಬಿದ್ದ.
ಎಡಿವೆ ಬಿದ್ದರೆ ಮಗೇನ ದಾಡಿ, ಎಡಿವೆ ಬಿದ್ದರೆ ಮಗೇನ ದಾಡಿ, ಸತ್ತವರಂಗ ಬಿದ್ದ.
ಎಡವಿ ಬಿದ್ದರಿ ಮಗೇನ ದಾಡಿ, ಸತ್ತವರಂಗ ಬಿದ್ದ.
ಎಡಿವಿ ಬಿದ್ದರಿ ಮಗೇನ ದಾಡಿ, ಎಡಿವಿ ಬಿದ್ದರಿ ನಿಮಗೇನ ದಾಡಿ ಸತ್ತವರಂಗ ಬೆದ್ದ.
ಹೆಂಡರು ಮಕ್ಕಳು ನಾಡ ಮ್ಯಾಲ, ಹೆಂಡರು ಮಕ್ಕಳು ನಾಡ ಮ್ಯಾಲ ಇರುವುದು ಗುಜರಾತ.
ಎಂಡರ ಮಕ್ಕಳ
ಹೆಂಡರ ಮಕ್ಕಳ ನಾಡ ಮ್ಯಾಲ, ಹೆಂಡರ ಮಕ್ಕಳ ನಾಡ ಮ್ಯಾಲ ಇರುವುದು ಗುಜರಾತ.
ಹೆಂಡರು ಮಕ್ಕಳು ನಾಡ ಮ್ಯಾಲ, ಹೆಂಡರು ಮಕ್ಕಳು ನಾಡ ಮ್ಯಾಲ ಇರುವುದು ಗುಜರಾತ.
ಹೆಂಡರ ಮಕ್ಕಳ ನಾಡ ಮ್ಯಾಲ, ಹೆಂಡರ ಮಕ್ಕಳ ನಾಡ ಮ್ಯಾಲ ಇರುವುದು ಗುಜರಾತ.
ಹೋಗೈತ್ರಿ.
ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ, ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ ಕಾಯೋ ಸಮನಾರ್ಥ.
ಮರಳಿ ಹೊಂಗಲದಲ್ಲಿ ಮರಡಿಯ ಬಸವಣ್ಣ, ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ ಕಾಯೋ ಸನಮಂತ.
ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ, ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ ಕಾಯೋ ಸಮನಾರ್ಥ.
ಬೈಲ ವಂಗಲದಲ್ಲಿ
ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ, ಬೈಲ ಹೊಂಗಲದಲ್ಲಿ ಮರಡಿಯ ಬಸವಣ್ಣ ಕಾಯೋ ಸನಮಂತ.
ಅರೆ ಬೆಳಪ್ಪ ಬೆಳಪ್ಪ, ನಿಮ್ಮ ಹಣ ಬೇಡ, ನಿಮ್ಮ ಗುಣ ಬೇಡ, ಎದ್ದು ಹೋಗೋಯ್ತಾವ್ ಎದ್ದು ಹೋಗೋಯ್ತಾವ್. ಅರೆ ಸೊಟ್ಟಿ ಮಗನ, ಹಣ ಬೇಡ ಗುಣ ಬೇಡ, ಎದ್ದು ಹೋಗೋಯ್ತಾವ್ ಎದ್ದು ಹೋಗೋಯ್ತಾವ್. ಈ ಶೆಟ್ಟಿಯವ್ರು ಬಂದ್ರೆ ಹಣ ಬೇಡ ಗುಣ ಬೇಡ, ನಾವು ನಮ್ಮ ದುಡ್ಡು ಕೋಟ ಹೋಯ್ತಾವ್ ಕೋಟ ಹೋಯ್ತಾವ್.
ಏನಪ್ಪ ಗೆಳೆಯ, ದಿನ ನಿನ್ನ ಮುಖ ಅಂತ ಸೂರ್ಯ ಚಂದ್ರ ಅಂತ ಕಾಣ್ತಿತ್ತು.
ಹಾ,
ಗೆಳೆಯ ಕಪ್ಪಾದ ಕಾರಣ ಚೆನ್ನಾಗಿ ಹೇಳುವಂತ ನಾಗುವ.
ಏನಪ್ಪ ಮಿತ್ರ, ಏನ್ ಹೇಳು?
ಹಾ
ಈ ಕುಂತಂದ ಸಭದಾಗ ಈ ಸ್ವಾಟ ಸೆಡ್ಜಿ ಅವ್ರು ಬಂದು ನಾನು ಬಾಳ ಹೊಡೆದು ಬಡ್ದು ಮಾಡಿ ಅಪಮಾನ ಮಾಡಿ ನೋಡಪ್ಪ ಮಿತ್ರ.
ಏನಪ್ಪ ಗೆಳೆಯ, ನಿನ್ನ ಅಪ್ಪನ ಮಾಡಿ ಒಟ್ಟ ನನ್ನ ಅಪ್ಪನ ಮಾಡಿ ಒಟ್ಟ ಈ ಸೊಟ್ಟ ಸರ್ಜಿ ನನ್ನ ಹಣ ಸ್ವತಃ ಕೇಳುತ್ತೇನೆ, ಹೆಣ್ಣು ಕಾರಣ ನಿಂದ್ರು ಅಂತ ನಾಗುವ.
ಹಾ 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 ಮಿತ್ರ ಇಬ್ಬರು ಕೂಡ ಕೇಳೋನು.
ಯಾಕೋ ಶೆಟ್ಟಿ ಎಟ್ಟೈತು ನಿನ್ನ
ಏ
ನಿನ್ನ
ಲ್ಯಾಕ, ಯಾಕೋ ಶೆಟ್ಟಿ ಎಟ್ಟೈತು ನಿನ್ನ ಲ್ಯಾಕ, ಕೊಡ್ತೀನಂದ್ರ ಬರ್ತೀಯ
ಸಜ್ಜೆ ಹಾಕೋತಿ
ಬರ್ತೀಯೋ
ಮಯ ಮೂಟ.
ಯಾಕೋ ಸತಿ ಎಟ್ಟಾಯ್ತೋ ನಿನ್ನ ಲ್ಯಾಕ, ಯಾಕೋ ಸತಿ ಎಟ್ಟಾಯ್ತೋ ನಿನ್ನ ಲ್ಯಾಕ, ಬರ್ತೀನಂದ್ರ ಬರ್ತೀಯೋ ಮಯ ಮೋಟ.
ಯಾಕೋ ಶೆಟ್ಟಿ ಎಟ್ಟೈತು ನಿನ್ನ ಲ್ಯಾಕ, ಯಾಕೋ ಶೆಟ್ಟಿ
ಯಾಕೆ ಸರ್ಜಿ ಎಟ್ಟೈತೋ ನಿನ್ನ ಲ್ಯಾಕ, ಯಾಕ
ಏ ಇಲ್ಲ ಇಲ್ಲಿ ಬಾ ಚಂದ.
ಎಟ್ಟೈತು ನಿನ್ನ ಲ್ಯಾಕ, ಕೊಡ್ತೀನಂದ್ರ ಬರ್ತೀಯ ಮೈಯ ಮೂಟ.
ಅಂದ್ರ ಬರ್ತೀಯೋ ಮಯ
ಯಾಕೋ ಸತಿ ಎಟ್ಟಾಯ್ತೋ ನಿನ್ನ ಲ್ಯಾಕ, ಯಾಕೋ ಸತಿ ಎಟ್ಟಾಯ್ತೋ ನಿನ್ನ ಲ್ಯಾಕ, ಬರ್ತೀನಂದ್ರ ಬರ್ತೀಯೋ ಮಯ ಮೋಟ.
ಮಾರುವಾಡ ವ್ಯಾಪಾರ ಮಾಡುವುದು ಕ್ಯಾಟ, ಮಾರುವಾಡ ವ್ಯಾಪಾರ ಮಾಡುವುದು ಕ್ಯಾಟ, ಕೈಯನ್ ಗಂಟ ಬಡಿಬೇಕು ಇವ್ರ ಹೆಣಕ.
ರೊಕ್ಕ
ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಕ್ಯಾಟ,
ಗೆಳೆಯ ಹೇಳ್ತಾನೆ ಕೇಳು.
ಮಿತ್ರ ಚೆನ್ನಾಗಿ ಹೇಳು.
ಕೈಯನ ಗಣಕ ಬಡಿಬೇಕು ನಿಮ್ಮ ಹೆಣಕ.
ಮಾರವಾಡ ವ್ಯಾಪಾರ ಮಾಡುದು ಕ್ಯಾಟ, ಮಾರವಾಡ ವ್ಯಾಪಾರ
ಮಾರ್ವಾಡ್ಯಾರ್ ವ್ಯಾಪಾರ ಮಾಡೋದು ಕ್ಯಾಟ, ಮಾರ್ವಾಡ್ಯಾರ್
ವ್ಯಾಪಾರ ಮಾಡುದು ಕ್ಯಾತ
ಮಾಡುದು ಕ್ಯಾಟ, ಕೈಯನ್ ಗಂಟ ಬಡಬೇಕು ಇವರ ಹೆಣಕ.
ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಕ್ಯಾಟ,
ಹೇಳ್ತೀನಿ ಕೇಳು.
ಏ ತಂದೆ ಹೇಳು.
ಮಾರ್ವಾಡ್ಯಾರ ವ್ಯಾಪಾರ ಮಾಡೋದು ಕ್ಯಾಟ, ಕೈಯನ ಗಂಟ ಬಡಿಬೇಕು ನಿಮ್ಮ ಹೆಣಕ.
ದೇಶದೊಳು ಶಾಪುರ ಬಿತ್ತು ಬೆಳಕ, ದೇಶದೊಳು ಶಾಪುರ ಬಿತ್ತು ಬೆಳಕ, ಆತನ ಹೋಗಿ ಮಾಡುವೆ ನಮಸ್ಕಾರ.
ಶಾಪುರ ಬೆತ್ತ ಆ ದೇಶದೊಳು ಶಾಪುರ ಬೆತ್ತ ಬೆಳಕ.
ದೇಶದೊಳು ಶಪುರ ಬೆತ್ತೋ ಬೆಳಕ, ದೇಶದೊಳು ಶಪುರ ಬೆತ್ತೋ ಬೆಳಕ, ಅಟ್ಟಂತಾನೆ ಬಲದು ಕಲ್ಲೋಕ.
ಏನ್ಪಾ ಗೆಳೆಯ, ನೀನ್ ಹೆಂಗ್ ಮಾಡೋಣ ಅಂದ್ರ ಈ ಸರ್ತಿ ಅವ್ರು ಹಣ ಕೊಡೋದು ಬೇಡ ಗೆಳೆಯ, ಹಾಗೆ ಹೋಗು ನಡೆಯುವಂತ ನಾವು.
ಹಾ ಹಾ ಏನ್ ಮಿತ್ರ, ಈ ಚಡ್ದವ್ರು ಅಂದ್ ಮೈ ಮೈ ಅಂದ್ರೆ ಮಾ ಕೊಟ್ಟಿರೋದು, ಇವ್ರು ಹಣ ಕೊಟ್ಟು ಹೋಗೋಣಪ್ಪ ಮಿತ್ರ.
ಏನ್ಪಾ ಗೆಳೆಯ, ನೀ ಹೇಳಿದ ಪ್ರಕಾರ ಈ ಸರ್ತಿ ಅವ್ರು ಹಣನು ಕೊಟ್ಟು ಹೋಗು ನಡೆಯುವಂತ ನಾವು.
ಹಾ ಹಾ ಆ ಮಿತ್ರ ಕೊಟ್ಟು ಹೋಗೋ ನಡಿ ಅಂತ ನಾವು.
ಏನ್ರಿ ಸರ್ತಿ ಅವ್ರ ನಿಮ್ ಹಣ ತೋಂತನಾಗ್ರಿ.
ಅರೇ ಸಿಂಗಪ್ಪ, ಕೈ ಕೊಡೋದಾವ್ ಕೈ ಕೊಡೋದಾವ್. ಏ ಹಾಕೋಯ್ತಾವ ಹಾಕೋಯ್ತಾವ. ಅರೇ ಸಿಂಗಪ್ಪ, ನಮ್ಮ ಬ್ಯಾಲ್ ಸಿಟ್ಟು ಮಾಡಿದಾವ್ ಸಿಟ್ಟು ಮಾಡಿದಾವ್.
ಏನ್ ಸರ್ತಿ ಅವ್ರ ಏನ್ ಸೆಟ್ಟಲ್ ತೋರ
ಮೇಲಿನ ಮ್ಯಾಗೆ ಮೇಲಿನ ಮೇಲೆ ನಮ್ಮ ಅಂಗಡಿ ದುಕಾನಕ್ಕೆ ಬರುತ್ತಾವ ಬರುತ್ತಾವ.
ಸರ್ಜಿ ಅವ್ರ ಬರ್ತು ನೋಡ್ರಿ.
ನಿಮ್ ಬೆಳಪ್ಪ ಕೆಟ್ಟ ಮಾಡಿದ ನಾವೇನ್ ಮಾಡಿದಾವ್, ನಿಮಗೆ ಕೆಟ್ಟ ಮಾಡಿದಾವ್.
ಏನ್ ಸರ್ಜಿ ಅವ್ರ ಏನಿಲ್ಲ ನೋಡ್ರಿ.
ಏನಪ್ಪ ಮಿತ್ರ, ಸರ್ಜಾ ಅವ್ರ ಅಂಗಡಿಗೆ ಹೆಂಗ ಬರುವಂಗಿಲ್ಲ.
ಗೆಳೆಯ ಹೇಗೆ ಬರ್ಬೇಕು?
ಒಂದ್ ಹೊರಿ ಹತ್ತಿ ಕಟ್ಟಿಗೆ ಐದ್ ಲೀಟರ್ ಚಿಮಣೆ ಎಣ್ಣೆ ತಗೊಂಬಂದ್ ಸರ್ಜಾ ಅವ್ರ ಬಾಗಿಲಿಗೆ ಉರಿ ಹಚ್ಚಿ ಹೋಗು ನೋಡ್ ಮಿತ್ರ.
ಹಾ ಹಾ ಗೆಳೆಯ ಹಾಗೆ ಮಾಡ್ ನೋಡು.
ಅಲ್ಲೇ ನಿಮ್ಮ ಒಟ್ಟಿಗೆ ನಿಮ್ಮ ಕೊರಿಗೆ ಹಚ್ಕೋರಿ ಅಲ್ಲೇ.